ಅವ್ರ ಕುಟುಂಬದಸ್ಥರು ಎಲ್ಲರ ಜೊತೆ ಮಾಡಿದೆ. ಆಮೇಲೆ ಬೆಳಗ್ಗೆ ಶ್ರೀಮತಿ ಪಲ್ಲವಿಯವ್ರಿಗೂ ಕೂಡ ಫೋನಲ್ಲಿ ಮಾತಾಡಿದೆ, ಸಂತೋಷ್ ಲಾಡ್ ಅವರು. ಅದಾದಮೇಲೆ ಸಾಯಂಕಾಲ 6 ಗಂಟೆಗೆ ಅಂದರು ಸ್ವಲ್ಪ ಅಲ್ಲ, ತುಂಬ 28 ಬಾಡೀಸ್ ಬೇರೆ ಕಳಿಸ್ಬೇಕು, ಕುಟುಂಬದವ್ರಿಗೆ ಕಳಿಸ್ಬೇಕು. ಸಂತೋಷ್ ಲಾಡ್ ಅವರು ಕೂಡ ಅಲ್ಲೇ ಇದ್ದರು. ಕೊನೆಗೆ ನಾವೆಲ್ಲರೂ ಕೂಡ ಇದನ್ನು ಕಳ್ಸೋದನ್ನ ಏನೋ ಅವ್ರನ್ನ ಬಾಡಿ ಬರೋಷ್ಟಿಗೆ ಸುಮಾರು I think ನನ್ನ ಪ್ರಕಾರ ಬೆಳಗ್ಗೆ 5, 5:30ಗೆ ಬಂತು. ಅದಾದಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ನೈಟು ಕೂಡ ಮಾತಾಡಿದರು, 10 ಲಕ್ಷ ಘೋಷಣೆ ಮಾಡೋದು ಸ್ವಲ್ಪ ನೋವಾಗುತ್ತೆ, ಆದ್ರೂ ಕೂಡ ಕೆಲವು ಸರ್ಕಾರಗಳ ಕರ್ತವ್ಯ ಇರ್ತದೆ, ಅದು ಮಾಡಬೇಕಾಗ್ತದೆ. ಅದ್ರ ಜೊತೆಗೆ ಸ್ಟೇಟ್ ಗಾರ್ಡ್ ಆಫ್ ಆನರಲ್ಲಿ ಮಾಡಬೇಕು, ಸ್ಟೇಟ್ ರೆಸ್ಪೆಕ್ಟು ಅಂಥೇಳಿ. ಅದಕ್ಕೆ ನನಗೆ ಕ್ಯಾಬಿನೆಟಿಗೆ ಹೋಗೋದು ಬೇಡ.
ರಾಜ್ಯ ಸರ್ಕಾರದಿಂದ ಎಲ್ಲ ರೀತಿಯಂಥ ವ್ಯವಸ್ಥೆಗಳು ಆಗಿದೆ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಬರ್ತಾ ಇದೆ. ನಾವೆಲ್ಲರೂ ಕೂಡ ಸಹಕಾರ ಕೊಡೋಣ. ಕೇಂದ್ರದಿಂದ ಗೌರವಂತ ಪ್ರಹ್ಲಾದ್ ಜೋಶಿಯವರು ಕೂಡ ಈ ಒಂದು ಇದಕ್ಕೆ ಪಾಲ್ಗೊಳ್ಳಿಕ್ಕೋಸ್ಕರ ಆಗಮಿಸ್ತಾ ಇದ್ದಾರೆ. ಜಿಲ್ಲಾಡಳಿತ ಎಲ್ಲ ರೀತಿಯಂಥ ವ್ಯವಸ್ಥೆಗಳನ್ನು ಮಾಡಿದೆ. ಈ ಸಂದರ್ಭದಲ್ಲಿ ಕುಟುಂಬ ಅವಕಾಶ ಕೊಟ್ಟರೆ ಏನು ಆ ಮಗು PUCಯಲ್ಲಿ ಒಳ್ಳೆಯ ಮಾರ್ಕ್ಸ್ ತೆಗೆದುಕೊಳ್ತು ಅಂತೇಳಿ ಅವ್ರ ತಂದೆ ಮಂಜುನಾಥ್ ಮತ್ತು ತಾಯಿ ಪಲ್ಲವಿ ಏನು ಪ್ರವಾಸಕ್ಕೆ ಹೋಗಿದ್ರು. ಆ ಮಗುವನ್ನು ಓದಿಸುವಂಥ ಒಂದು ಜವಾಬ್ದಾರಿ ಅವಕಾಶ ಕೊಟ್ಟರೆ ಆ ಮಗುವನ್ನು ಓದಿಸುವಂಥ ಜವಾಬ್ದಾರಿಯನ್ನು ಕೂಡ ಆ್ಯಸ್ ಎ ಸಂಸತ್ ಸದಸ್ಯನಾಗಿ ನಮ್ಮ ಪಕ್ಷದಿಂದ ನಾವು ತೆಗೆದುಕೊಳ್ತೀವಿ.
ಪಾಕಿಸ್ತಾನದ ಭಯೋತ್ಪಾದಕರು ಈ ದೇಶದ ರಾಷ್ಟ್ರಭಕ್ತರನ್ನ 27 ಜನನ ಕಗ್ಗೊಲೆ ಮಾಡಿರೋದು ಇಡೀ ಪ್ರಪಂಚದ ರಾಷ್ಟ್ರಭಕ್ತರು ಇದನ್ನು ಖಂಡನೆ ಮಾಡ್ತಾ ಇದ್ದಾರೆ. ನಿಜ, ನಮ್ಮೆಲ್ರಿಗೂ ತುಂಬ ದುಃಖ ಆಗಿದೆ. ಆದರೆ ಆ ರಾಷ್ಟ್ರಭಕ್ತರನ್ನು ಕಳ್ಕೊಂಡು 2 ಗಂಟೆಯಲ್ಲಿ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಆ ರಾಷ್ಟ್ರದ್ರೋಹಿಗಳ ವಿರುದ್ಧ, ಪಾಕಿಸ್ತಾನದ ವಿರುದ್ಧ, ಭಯೋತ್ಪಾದಕರ ವಿರುದ್ಧ ತಗೊಂಡಂಥ ತೀರ್ಮಾನ ನಿಜಕ್ಕೂ ದೇಶ ಪ್ರಪಂಚ ಮೆಚ್ಚುತ್ತಾ ಇದೆ. ನಮ್ಮ ರಾಷ್ಟ್ರಭಕ್ತರ ಕಗ್ಗೊಲೆಗಳೇನಾಗಿದೆ ಭಯೋತ್ಪಾದಕರದು, ಇದೇನು ಸೂಚನೆ ಮಾಡುತ್ತೆ ಅಂತಂದರೆ, ಪಾಕಿಸ್ತಾನ ತನ್ನ ಶವದ ಪೆಟ್ಟಿಗೆಗೆ ಕೊನೆ ಮೊಳೆಯನ್ನು ತಾವೇ ಹೊಡ್ಕೊಂಡು ಬಾಂಬ್ಗಳ ಮುಖಾಂತರ, AK-47 ಮುಖಾಂತರ ನಮ್ಮ ರಾಷ್ಟ್ರಭಕ್ತರನ್ನ ಕಗ್ಗೊಲೆ ಮಾಡಿದ್ದಾರೆ. ಇದು ಅಖಂಡ ಭಾರತದ ಮೊದಲನೇ ಹೆಜ್ಜೆ ಅಂತ ನಾನು ಭಾವಿಸ್ತೇನೆ. ಈಗಾಗಲೇ ನಿನ್ನೆ ದಿಟ್ಟ ಅನೇಕ ಹೆಜ್ಜೆಗಳನ್ನು ಕೇಂದ್ರ ಸರ್ಕಾರ ಇಟ್ಟಿದೆ. ಸಿಂಧೂ ನದಿಯ ನೀರನ್ನು 1960ರ ಒಪ್ಪಂದದ
ಈ ಉಗ್ರ ದಾಳಿ ಅಮಾನವೀಯ ಆದದ್ದು. ಮನುಷ್ಯತ್ವ ಇರ್ತಕ್ಕಂಥ ಯಾರೂ ಈ ಕೆಲಸವನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ, ಕ್ರೂರಿಗಳು ಮಾತ್ರ ಮಾಡಬಹುದು.
ಪಾಕಿಸ್ತಾನದ ಈ ಉಗ್ರಗಾಮಿಗಳನ್ನು ಭಾರತ ಸರ್ಕಾರ ಯಾವುದೇ ರಿಯಾಯಿತಿಯನ್ನು ಕೊಡದೆ ಬಗ್ಗು ಬಡಿಬೇಕು. ಇದೇ ಸಂದರ್ಭದಲ್ಲಿ POK ಏನಿದೆ, POK ಒಳಗೇನೆ ಈ ಉಗ್ರಗಾಮಿಗಳ ಅಡಗುತಾಣ ಇರುವಂಥದ್ದು, ಅದನ್ನು ಕೂಡ ವಶಪಡಿಸ್ಕೊಳ್ಳೋಕ್ಕೆ ಕಾಲ ಸನ್ನಿಹಿತವಾಗಿದೆ ಅಂತ ಅನಿಸುತ್ತೆ. ಎಲ್ಲಿವರೆಗೆ POK ಪಾಕಿಸ್ತಾನದ ವಶದಲ್ಲಿರುತ್ತೋ ಈ ಉಗ್ರಗಾಮಿ ಚಟುವಟಿಕೆಯನ್ನು ಸಂಪೂರ್ಣ
ಬಲಿಯಾದಂತಹ ಭರತ್ ಭೂಷಣ್ ಅವರ ಅಂತಿಮ ದರ್ಶನವನ್ನ ಈಗಾಗಲೇ ಮಾಲವಿಕಾ ಅವಿನಾಶ್ ಅವರು ದಂಪತಿಗಳು ಈಗಾಗಲೇ ಪಡೆದಿದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ. ಮೇಡಮ್, ಇವತ್ತು ಅಂತಿಮ ದರ್ಶನವನ್ನ ಪಡೆದಿರಿ, ಈ ಸಂದರ್ಭದಲ್ಲಿ ಏನ್ ಹೇಳ್ತೀರಿ ಅಂತ?
ಮೊದಲನೇದಾಗಿ ಅನೇಕರು ಮೃತಪಟ್ಟಿದ್ದಾರೆ, ಸುಮಾರು 28 ಜನ. ಮತ್ತು ಅದರ ಜೊತೆಗೆ ಅನೇಕರು ಗಾಯಗೊಂಡಿದ್ದಾರೆ, ಆಸ್ಪತ್ರೆಯಲ್ಲಿ ನರಳ್ತಾ ಇದ್ದಾರೆ, ಬದುಕು ಸಾವಿನ ಹೋರಾಟ ಮಾಡ್ತಾ ಇದ್ದಾರೆ. ಅವರೆಲ್ಲ ಕುಟುಂಬಗಳಿಗೆ ನಾವು ಧೈರ್ಯ ತುಂಬ, ಒಂದು ದೇಶವಾಗಿ, ಈ ದೇಶದ ಭಾರತೀಯರಾಗಿ ನಾವು ಅವರೆಲ್ಲರಿಗೆ ಧೈರ್ಯ ತುಂಬೋದು ನಮ್ಮ ಪ್ರಥಮ ಕರ್ತವ್ಯ ಅಂತ ನಾನು ಅಂದ್ಕೋತೀನಿ. ಎರಡನೇದಾಗಿ ಇಲ್ಲಿ ಭರತ್ ಭೂಷಣ್ ಅಂತ ಮಾತಾಡೋದಾಗಿದ್ದರೆ ಬಹಳ ಬಹಳ ಅನ್ಯಾಯವಾಗಿ ಸಾಯಿಸಿದ್ದಾರೆ. ತಲೆಗೆ ಹೊಡೆಯೋದು ಅಂದ್ರೆ ಏನ್ರಿ, ಪಾಯಿಂಟ್ ಬ್ಲ್ಯಾಂಕ್ ರೇಂಜಲ್ಲಿ, ಅದು ಕಲಾಶ್ನಿಕೋವ್ ಥರ ವೆಪನ್ ತೊಗೊಂಡು ಹೊಡೆಯೋದು ಅಂದರೆ ಆಕೆ ನೋಡಿದ್ರೆ ಕರಳಕ್ಕೆ ನಿಜವಾಗ್ಲೂ ಕಿತ್ತು ಬಂದಂಗೆ ಆಗುತ್ತೆ. ಯಾರಿಗೂ ಆಗ್ಬಾರ್ದು ಈ ಥರದ ಅನ್ಯಾಯ, ಯಾರಿಗೂ ಆಗ್ಬಾರ್ದು. ಅಮಾಯಕರನ್ನ ಹೊಡೆಯೋಕೆ ಇವ್ರು ಯಾರೇ ಅಧಿಕಾರ ಕೊಟ್ಟರು? ಇಂತಹ ಭಯೋತ್ಪಾದನೆ ಒಮ್ಮೆಲೆ ಇದನ್ನು ಮುಗಿಸ್ಬೇಕು. ಪ್ರಧಾನಮಂತ್ರಿ ಮೋದಿಯವರು ಅದಕ್ಕೆ ತಕ್ಕ ಕಾರ್ಯಾಚರಣೆಯನ್ನು ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಇದೆಲ್ಲವೂ ಕೊನೆಗಾಣಬೇಕು, ಸಾಕು. ತುಂಬ ಸಾವುಗಳನ್ನ ಭಾರತ ನೋಡ್ಬಿಟ್ಟಿದೆ ಈ ಭಯೋತ್ಪಾದನೆಯಿಂದ. ಅದು ಮುಂಬೈಯಲ್ಲಾಗಿದ್ದ ದಾಳಿ ಇರಬಹುದು, ಈ ಪೆಹಲ್ಗಾಮಲ್ಲಾಗಿರ್ಬೋದು, ಪುಲ್ವಾಮಾಲ್ಲಾಗಿರ್ಬೋದು. ಅನೇಕರು ಸೈನಿಕರನ್ನ ನಾವು ಕಳ್ಕೊಂಡಿದ್ದೀವಿ, ನೂರಾರು ಜನ ಸೈನಿಕರನ್ನ ಕಳ್ಕೊಂಡಿದ್ದೀವಿ. ಹೀಗೆ ಅಮಾಯಕರನ್ನ ಕಳ್ಕೊಂಡಿದ್ದಕ್ಕೆ ಮಾತ್ರ ನಮಗೆ ಇದೊಂಥರ ಅರಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ, ನಮಗೆ ಆಗ್ತಿಲ್ಲ. ಇನ್ನು ಆ ಮನೆಯವ್ರ ಕತೆ ಹೇಳಿ, ಆ ಮಕ್ಕಳು ಇದಕ್ಕೆಲ್ಲ ಸಾಕ್ಷಿಯಾಗಿವೆಲ್ಲ, ಅವ್ರ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ. ಅವರು ಬೇಡ್ಕೊಂಡ್ರಂತೆ, ಏನು ಮಾಡಬೇಡಿ, ನನ್ನ ಚಿಕ್ಕ ಮಗು ಇದೆ ಅಂತ, ಆದರೂ ಹೊಡೆದಿದ್ದಾರೆ ಅಂದರೆ ಇವ್ರಿಗೆಲ್ಲ ಕ್ಷಮೆನೇ ಇಲ್ಲ. ಮತ್ತು ನಾವು ಇದನ್ನು ಮರೀಲೂಬಾರ್ದು, ಕ್ಷಮಿಸ್ಲೂಬಾರ್ದು, ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು.
ಅಂದ್ರೆ ಗುಂಡೇಟಿನ ಸೌಂಡ್ ಕೇಳ್ತಾ ಇದ್ದ ಹಾಗೇನೆ ಇವರು ಟೆಂಟ್ ಹಿಂದ್ಗಡೆ ಬಂದು ಕೂರ್ತಾರೆ, ಗೊತ್ತಾಗ್ಬಾರ್ದು ಅಂತ. ಆಗ್ಲೇ ಬಂದು ಅಲ್ಲೂ ಕೂಡ ಬಂದು ಹೊಡಿತಾರೆ ಅಂತ.
ಹೌದು ಹೌದು ಹೇಳಿದ್ರು, ಅದು ಹೇಳಿದ್ರು. ಅವ್ರಿಗೆ ಎಕ್ಸಾಕ್ಟಾಗಿ ಎಷ್ಟು ಜನ ಇದ್ರು ಅನ್ನೋದು ಅವ್ರಿಗೂ ಈಗ ರಿಕಲೆಕ್ಟ್ ಮಾಡ್ಕೊಳಕ್ಕಾಗ್ತಿಲ್ಲ. ಪ್ರಾಯಶಃ ಶಾಂತವಾಗಿ ಕೂತ್ರೆ ಆಗತ್ತೇನೋ. ಮೂರ್ನಾಲ್ಕು ಜನ ಬಂದಿದ್ದಂತೂ ಅವ್ರಿಗೆ ನೆನಪಿದೆ. ಅವ್ರು ನನಗೆ ಹೇಳಿದ್ದೇನು ಅಂದ್ರೆ, ಆ ಮಗುನ ಎತ್ಕೊಂಡು ಇಳಿದು ಬರುವಾಗ ಆ ಜಾಗದಿಂದ ಗಂಡ ಹೋಗ್ಬಿಟ್ಟಿದ್ದಾನೆ, ಆಕೆ ಡಾಕ್ಟ್ರು. ನಾನು ಕೇಳಿದೆ, ಅವರು ಉಳಿಯೋ ಸಾಧ್ಯತೆ ಏನಾದರೂ ಇತ್ತ ಆಸ್ಪತ್ರೆಗೆ ತಗೊಂಡು? ಇಲ್ಲ, no ma'am, I know when somebody dies I know I am a doctor ಅಂತ ಅಂದರು. ಅವ್ರು ಅಲ್ಲೇ ಹೋಗ್ಬಿಟ್ರು. ಅದನ್ನು ಅವರು, ನೀವು ಜಸ್ಟ್ ಇಮ್ಯಾಜಿನ್ the situation. ನಾವು ಇದು ನಮಗೊಂಥರ ಕಲ್ಪನೆ ಕೂಡ ಮಾಡ್ಕೊಳಕ್ಕಾಗಲ್ಲ. ಆ ಕ್ಷಣದಲ್ಲಿ ಆ ಮಗುನ ಹೊತ್ಕೊಂಡು ಅಲ್ಲಿಂದ ಓಡಬೇಕು ಅಂತ ಹೊರಟಾಗ ದಾರಿ ಉದ್ದಕ್ಕೂ ತಲೆ ಸೀಳಿರೋದನ್ನ ನೋಡಿದ್ದಾರೆ. ಅದು ಎಂಥ ದೃಶ್ಯ, ಎಂಥ ಘೋರ ದೃಶ್ಯ ಆಗಿದ್ದಿರಬಹುದು.
ಏನೇನು ಹೇಳ್ಕೊಂಡ್ರು ನಿಮ್ಮ ಹತ್ರ ಅವರು ಅಂತ?
ಅದೇ ಈ ಅವರು ಹುಟ್ಟದಬ್ಬ ಅಂತ ಪ್ರವಾಸಕ್ಕೆ ಹೋಗಿದ್ರಂತೆ.
ಯಾರು?
ಆತನ ಹುಟ್ಟದಬ್ಬ 22nd ಅವ್ರ ಹುಟ್ಟದಬ್ಬ ಅಂತ ಪ್ರವಾಸಕ್ಕೆ ಹೋಗಿದ್ದಾರೆ.
ಓಕೆ.
ಸುಮಾರು 18ಕ್ಕೋ ಏನೋ ಹೋಗಿದ್ದಾರೆ. 4-5 ದಿವಸದಲ್ಲಿ ವಾಪಸ್ ಬರೋಣ ಅಂತಲೇ ಹೋಗಿದ್ದಾರೆ. ತಾಯಿಗೂ ಹುಷಾರಿಲ್ಲ, ಎಲ್ಲ ಮಾತಾಡಿಸ್ಬಿಟ್ಟೆ ಹೋಗಿದ್ದಾರೆ. ವಾಪಸ್ ಹೀಗೆ ಬರ್ತಾರೆ ಅಂತ ಯಾರು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ?
ಸರ್, ಹೇಳಿ, ಹಿಂದೂನ ಅಂತ ಕೇಳಿ ಗುಂಡೇಟು ಹಾಕಿರುವಂಥದ್ದು ಎಷ್ಟು ಮಟ್ಟಿಗೆ?
ಏನು ಹೇಳೋದು ಇದ್ರ ಬಗ್ಗೆ? ಇದೇನು ಹೊಸದಲ್ಲ, 40 ವರ್ಷಗಳಿಂದ ನಡೀತಾನೆ ಇದೆ. ಬಟ್ ಈ ಥರ ಅಮಾಯಕರನ್ನ, ಪಬ್ಲಿಕ್ಕನ್ನು ಕೊಲೆ ಮಾಡೋದಿದೆಯಲ್ಲ, ಇಷ್ಟೊಂದು ಕ್ರೂರವಾಗಿ, ಇಷ್ಟೊಂದು ಬರ್ಬರವಾಗಿ, ಇದೊಂಥರ ತುಂಬ ಸಂಕಟ ಆಗುತ್ತೆ. ಆ್ಯಂಡ್ ನಾನು ಅವಾಗಿಂದ ಹೇಳಿದೆ, ಆಯಿತು ಎಲ್ಲ ಇವ್ರಿಗೆ ಆಯಿತು, ಈಗ ಮತ್ತೆ ಇನ್ನೊಂದಾಯಿತು ಪಹಲ್ಗಾಮ್. ಈಗ ಟೂರಿಸ್ಟ್ಗಳು ಜನ ಅಲ್ಲಿ ಹೋಗಿ ನೋಡಕ್ಕೆ ಹೋಗಿದ್ದವ್ರನ್ನ ಎಲ್ಲ ಎಲ್ಲ ಆಗಿದೆ, ಎಲ್ಲ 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 ಸರಿ ಹೋಯಿತು ಅಂದ್ಕೊಂಡು ಜನ ಖುಷಿಯಾಗಿ ಹೋದಾಗ ಅಮಾಯಕರ ಮೇಲೆ ಗುಂಡು ಹಾರಿಸಿ, ಅದು ಪಾಯಿಂಟ್ ಬ್ಲ್ಯಾಂಕ್ ರೇಂಜಲ್ಲಿ. ಅವ್ರು ಹೇಳ್ತಾ ಇದ್ರು ನನಗೆ, ಮಗುನ ಎತ್ಕೊಂಡಿದ್ರೆ ಮಗುನ ಇಳಿಸ್ಬಿಟ್ಟು ಅವ್ರು ಕೇಳ್ಕೊಳ್ತಾ ಇದ್ರು, ನನ್ನ ಮಗು ಇದನ್ನು ನನ್ನ ಬಿಟ್ಬಿಡಿ ಅಂತ ಹೇಳಿದ್ರು ಕೂಡ ಕೇಳದೆ ಮೈ ಮೇಲೆ ಗುಂಡು ಹಾರಿಸಿದ್ದಾರೆ ತಲೆಗೆ. ಅಂತಂದ್ರೆ ಎಷ್ಟು ಕ್ರೂರವಾಗಿರ್ಬೇಕು ಅವ್ರ ಜನ ನಿಜವಾಗ್ಲೂ. ಒಂದು ಅಂದ್ರೆ ಇದಕ್ಕೇನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.